ನಮಸ್ಕಾರ ಸರ್, ನಾನು ಆಯಿಷಾ ಮುಕಾಶಿ ಅಂತ ರಾಷ್ಟ್ರಧ್ವನಿ ಚಾನಲಿಂದ ಸರ್.
ನಮಸ್ತೆ ಮೇಡಮ್.
ಇಂದು ನನಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಸರ್. ಇಲ್ಲಿ ಇದು ಸೋಮಾನಿ ವೃತ್ತದಿಂದ ಸರ, ಅದಕ್ಕಿಂತ ತಾಮೀರ್ ಬ್ಯಾಂಕಿಂದ ಸರ, ಪೂರಾ ರಸ್ತೆ ದೀಪಗಳನ್ನು, ಅಲಂಕಾರಿಕ ರಸ್ತೆ ದೀಪಗಳನ್ನು ಹಾಕಿದ್ದೀರಿ ಸರ. ಅದು ಯಾವ ಯೋಜನೆಯಡಿಯಲ್ಲಿ ತಾವು ಹಾಕಿದ್ದೀರಿ, ಎಷ್ಟು ಖರ್ಚು ವೆಚ್ಚ ಬಂತು, ಆಮೇಲೆ ನೀವು ಎಲ್ಲೆಲ್ಲಿ ದಾಂಡೇಲಿಯ ಯಾವ್ಯಾವ ಸ್ಥಳಗಳಲ್ಲಿ ಹಾಕ್ತಾ ಇದ್ದೀರಿ, ಅದ್ರ ಬಗ್ಗೆ ನಮಗೆ ಸಮಗ್ರವಾದ ಮಾಹಿತಿ ಬೇಕಾಗಿತ್ತು ಸರ್.
ನಮಸ್ಕಾರ. ಏನಾಗಿತ್ತು, ನಮ್ಮ ದಾಂಡೇಲಿ ನಗರಸಭೆಯ ಫೈನಾನ್ಷಿಯಲ್ ಸಿಚುವೇಶನ್ ಸ್ವಲ್ಪ ಕೋಟಿಗಟ್ಟಲೆ ಖರ್ಚು ಮಾಡೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ನಾವು ಸನ್ಮಾನ್ಯ ಶಾಸಕರಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ವಿ. ಶಾಸಕರು ದಾಂಡೇಲಿ ಬ್ಯೂಟಿಫಿಕೇಷನ್ ಬಗ್ಗೆ ಅವರು ಕೂಡ ಭಾಳ ಕನ್ಸರ್ನ್ ಇದ್ದರು. ಸೊ ಹೀಗಾಗಿ PWD electrical sub division ಅಂತ ಒಂದು ಧಾರವಾಡದಲ್ಲಿದೆ.
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ಸನ್ಮಾನ್ಯ ಶಾಸಕರು ಅದೇ PWD electrical sub division Dharwad ಅವರಿಗೆ ಒಂದು ಲೆಟರ್ನ ಕಳಿಸಿ ಅವ್ರಿಗೆ ದಾಂಡೇಲಿ ಬ್ಯೂಟಿಫಿಕೇಷನ್ ಬಗ್ಗೆ ಸ್ವಲ್ಪ ಎಲೆಕ್ಟ್ರಿಕಲ್ ನೀವು ಪೋಲ್ಸನ್ನು ಇನ್ಸ್ಟಾಲ್ ಮಾಡಿ ಅಂತ ಹೇಳಿದ್ದಕ್ಕೆ ಅವರು ಮೇಲಾಧಿಕಾರಿಗಳಿಂದ ಅನುಮತಿ ಪಡೆದು ಸುಮಾರು 1 ಕೋಟಿ ರೂಪಾಯಿ ಏನೋ ಅಲೋಕೇಶನ್ ಆಗಿತ್ತು ಅದು. ಆದರೆ ಟೆಂಡರ್ ಕರೆದ ನಂತರ ಅದು 86 ಲಕ್ಷಕ್ಕೆ ಟೆಂಡರ್ ಆಗಿದೆ. ಟೋಟಲ್ 74 ಮೀಡಿಯನಲ್ಲಿ ಪಟೇಲ್ ಸರ್ಕಲಿಂದ ಜೆ ಎನ್ ರೋಡ್ ಕಂಪ್ಲೀಟ್ 74 ಪೋಲ್ಗಳನ್ನು ನಾವು ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ಎರಡು ಕಡೆ ಆರ್ಚ್ ಟೈಪ್ ಪೋಲ್ಸ್ ಇದೆಯಲ್ಲ, ಅದರಲ್ಲಿ ಈಗ ಆಲ್ರೆಡಿ 71 ಪೋಲ್ಸ್ ಇನ್ಸ್ಟಾಲೇಷನ್ ಆಗಿ ಕಂಪ್ಲೀಟ್ ಆಗಿದೆ. ಇನ್ನು 3 ಪೋಲ್ಸ್ ಉಳಿದಿದೆ. ಆ 6 ಪೋಲ್ಗಳನ್ನು ಅಲ್ಲೇ ಸ್ವಲ್ಪ ಹಿಂದೆಗಡೆ ಹಳಿಯಾಳ ರೋಡ್ಗೆ ನಾವು ಎರಡು ಸೈಡ್ ಹಾಕಬೇಕು ಅಂತ, ಒಂದೇ ಮಿಡ್ಲಲ್ಲಿ ಹಾಕಾಗಿಲ್ಲ, ಸೈಡ್ನಲ್ಲಿ ಹಾಕಬೇಕು ಅಂತ. ಟೋಟಲ್ 74 ಪೋಲ್ಸ್ ಇದೆ, ಅದರಲ್ಲಿ 86 ಲಕ್ಷಕ್ಕೆ ಟೆಂಡರ್ ಆಗಿದೆ. ಸೊ ಈಗ ಆಲ್ರೆಡಿ ಕೆಲಸ ಪ್ರಾರಂಭ ಆಗಿದೆ. ದೀಪಾವಳಿಗಿಂತ ಮುಂಚೆ ದಸರಾ ಆದ ತಕ್ಷಣ ಪ್ರಾರಂಭ ಆಗಿದ್ದು ಇವಾಗ ಮುಗಿಯೋ ಹಂತದಲ್ಲಿದೆ, ನಿಯರಿಂಗ್ ಕಂಪ್ಲೀಷನ್ ಇದೆ. ಅಂದಾಜು ಸುಮಾರು 30 ನವೆಂಬರ್ ಒಳಗಡೆ ಮುಗಿತಕ್ಕಂಥ ಎಲ್ಲ ಚಾನ್ಸಸ್ ಇದೆ. ಸೊ ಮುಂದಿನ ಡಿಸೆಂಬರ್ನಲ್ಲಿ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಿನಲ್ಲಿ ಸಾಹೇಬರ ಕಡೆಯಿಂದ ನಾವು ಅದನ್ನು ಓಪನಿಂಗ್ ಮಾಡಿಸ್ತೇವೆ. ಅದು ನಗರಸಭೆಯಿಂದ ಆಗಲಿ ಅಥವಾ ನಮ್ಮ ಇಲಾಖೆಯಿಂದ ಆಗಲಿಲ್ಲ, ಬಟ್ ಬೇರೆ ಡಿಪಾರ್ಟ್ಮೆಂಟಿಂದ ನಾವು ಮಾಡಿಸ್ಕೊಂಡಿದ್ದೇವೆ.
ಅದರದ್ದು ಖರ್ಚು ವೆಚ್ಚದ ಬಗ್ಗೆ ತಾವು ಸ್ವಲ್ಪ ಹೇಳಬೇಕು ಸರ್.
ಅದೇ ಟೋಟಲ್ 1 ಕೋಟಿ ರೂಪಾಯಿ ಅಲೋಕೇಶನ್ ಆಗಿತ್ತು. ಅದರಲ್ಲಿ 86 ಲಕ್ಷ ರೂಪಾಯಿಗಳಿಗೆ ಟೆಂಡರ್ ಆಗಿದೆ. ಸೊ 86 ಲಕ್ಷ ರೂಪಾಯಿಗಳಿಗೆ ಅದು ಟೋಟಲ್ 74 ಪೋಲ್ಗಳನ್ನು, ಅದರಲ್ಲಿ ಮೀಡಿಯನು, ಸೈಡು, ಟ್ಯೂಬು ಎಲ್ಲ ಸೇರಿ, ಬಲ್ಬ್ಸ್ ಎಲ್ಲ ಸೇರಿ 120 ವ್ಯಾಟೇಜ್ ಬಲ್ಬ್ ಇದೆ. ಸ್ವಲ್ಪ ಹೆಚ್ಚು ಬೆಳಕಿದ್ದರೆ ಹೆಚ್ಚು ಚೆಂದ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು ವ್ಯಾಟೇಜ್ ಸಂಖ್ಯೆ ಆ್ಯಕ್ಚುಲಿ ನಮ್ಗೆ ಯೂಶ್ವಲಿ 60-90 ವ್ಯಾಟ್ ಬಲ್ಬ್ ಹಾಕ್ತೀವಿ. ಬಟ್ ಅಲ್ಲಿ ಜೆ ಎನ್ ರೋಡ್ ಸ್ವಲ್ಪ ಮಹತ್ವದ ರೋಡ್, ದಾಂಡೇಲಿಯ ಪ್ರೈಮ್ ರೋಡ್ ಆಗಿರೋದ್ರಿಂದ, ಮೇನ್ ರೋಡ್ ಆಗಿರೋದ್ರಿಂದ ಅಲ್ಲಿ 120 ವ್ಯಾಟದ ಎರಡು ಸೈಡು, ಅಂದರೆ ಟೋಟಲ್ 240 ವ್ಯಾಟೇಜ್ ಬಲ್ಬನ್ನು ಹಾಕೊಂಡಿದ್ದೇವೆ.
ಹಾಂ ಸರ್, ಅದು ಎಲ್ಲಿಂದ ಯಾವ ರಸ್ತೆಯಿಂದ ಯಾವ ರಸ್ತೆ ಮಠ ಅಂತ?
ಪಟೇಲ್ ಸರ್ಕಲ್ನಿಂದ ಪ್ರಾರಂಭವಾಗಿ ನಾವು ಸುಭಾಷ್ ನಗರ್ ಕ್ರಾಸ್ ತನಕ ಟೋಟಲ್ ಜೆ ಎನ್ ರೋಡ್ ಇನ್ ಮೀಡಿಯನ್ ಡಿವೈಡರ್ ಇದೆ, ಆ ಡಿವೈಡರ್ನಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ.
ಹ್ಞೂ
ಅದೆಲ್ಲ ಮಾಡಿ ಇನ್ನೊಂದು 3 ಪೋಲ್ಸ್ಗಳು ಉಳಿದಿದೆ. ಅಂದರೆ 6 ಸೈಡ್ ಹಾಕ್ತೀವಿ, 6 ಕಡೆ. ಅದು ಹಿಂದೆ, ಅದ್ರ ಹಿಂದೆ ನಮ್ಮ ಹಳಿಯಾಳ ರೋಡ್ ಕಡೆ ಇನ್ಸ್ಟಾಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಈಗ ನಮ್ಮ ದಾಂಡೇಲಿ ಜನರು ಕೇಳ್ಕೊಳ್ಳೋದು ಏನಂದ್ರೆ ಸರ್, ನಮ್ಮ ಮಾಧ್ಯಮಕ್ಕೆ ಅವರು ಕೇಳ್ಕೊಂಡಿದ್ದು, ಈ ಪೋಲ್ಸ್ ಹಾಕಿದ್ದೀರಲ್ಲ ಅದ್ರ ನಡಕ್ಕೆ ಗಿಡಗಳನ್ನು ಹಚ್ಚಲಿಕ್ಕೆ ಅವಕಾಶ ಇದೆ, ಹಾಗಾಗಿ ಅದಕ್ಕೆ ಬೇಲಿ ಹಾಕಿ ಪೂರ ಗಿಡಗಳನ್ನು ಹಚ್ಚಬೇಕು ಅಂತ ಕೇಳ್ಕೊಳ್ತಾ ಇದ್ರು ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಈಗ ಡಿವೈಡರನ್ನು ನಗರೋತ್ಥಾನ 4 ಹಂತದ ಯೋಜನೆಯಲ್ಲಿ ಡಿವೈಡರ್ನ ಹೈಟ್ ಮಾಡಿ, ಈಗ ಏನಾಗಿದೆ, ಡಿವೈಡರ್ ರಸ್ತೆ ಮಾಡಿ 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 ಡಿವೈಡರ್ನ ಸೈಜ್ ಪೂರಾ ಕಡಿಮೆ ಆಗಿಬಿಟ್ಟಿದೆ, ಅದರ ಹೈಟ್ ಪೂರಾ ಕಡಿಮೆ ಆಗಿದೆ, ಹಾರ್ಡ್ಲಿ 6 ಇಂಚಸ್ಸು ಇಲ್ಲ ಈಗ. ಸೊ ಒಂದು ಕಡೆಯಿಂದ ಇನ್ನೊಂದು ಕಡೆ ವೆಹಿಕಲ್ ಹೋಗೋ ಪರಿಸ್ಥಿತಿಯಲ್ಲಿ ಈಗ ಡಿವೈಡರ್ ಇದೆ. ಈಗ ಡಿವೈಡರ್ ಹೊಸ ಮರು ನಿರ್ಮಾಣ ಮಾಡಲಿಕ್ಕೆ ಸುಮಾರು ಒಂದು ಅಡಿ, ಅಂದರೆ ಈಗ ಅರ್ಧ ಅಡಿ ಇದೆ, ಇನ್ನೊಂದು ಅಡಿ ಅದನ್ನು ಹೈಟ್ ಹೆಚ್ಚಿಸಲಿಕ್ಕೆ ನಗರೋತ್ಥಾನ 4ನಲ್ಲಿ ಆಲ್ರೆಡಿ ಇಟ್ಕೊಂಡಿದ್ದಿದೆ, ಹೋದ ವರ್ಷನೇ ಇಟ್ಕೊಂಡಿದ್ದಿದೆ. ಸೊ ನಗರೋತ್ಥಾನ 4 ವರ್ಕ್ ಟೆಂಡರ್ ಪ್ರೊಸೀಜರಲ್ಲಿದೆ. ಅದು ನಗರೋತ್ಥಾನ ಟೆಂಡರ್ ವರ್ಕ್ ಆರ್ಡರ್ ಇಶ್ಯೂ ಆಯಿತು ಅಂತ ಹೇಳಿದರೆ ಅದು ಡಿವೈಡರ್ ಹೈಟ್ ಮಾಡ್ತೀವಿ ಫಸ್ಟು. ಆ ಡಿವೈಡರ್ ಹೈಟ್ ಮಾಡೋದ್ರ ಜೊತೆಗೆ ಅದಕ್ಕೆ ಬಣ್ಣ ಮಾಡೋದು, ಪೇಂಟಿಂಗ್ ಮಾಡೋದು, ಆಮೇಲೆ ನೀವು ಹೇಳ್ದಂಗೆ ಮಧ್ಯದಲ್ಲಿ ಸ್ವಲ್ಪ ಲೈಟ್ ಗಾರ್ಡನಿಂಗ್ ಮಾಡಿ ಬ್ಯೂಟಿಫಿಕೇಷನ್ ಮಾಡೋ ಕಾರ್ಯ ನಮ್ಮದು ಚಾಲ್ತಿಯಲ್ಲಿದೆ.
ಆಮೇಲೆ ಸರ್, ಅದೇ ರಸ್ತೆಯಲ್ಲಿ ಧೂಳಿನ ಸಮಸ್ಯೆ ಭಾಳ ಇದೆ ಸರ್, ಅದ್ರ ಬಗ್ಗೆ ತಾವು ಏನಾದರೂ ಕ್ರಮ ಕೈಗೊಂಡಿದ್ದೀರೋ ಹೇಗೆ ಸರ್?
ಈಗ ಧೂಳಿನ ಸಮಸ್ಯೆ ಯಾವಾಗ ಬಂತು ಅಂತ ಹೇಳಿದರೆ, ರಸ್ತೆ ಹಾಳಾಗಿದ್ದ ಸಂದರ್ಭದಲ್ಲಿ ರಸ್ತೆಯಲ್ಲಿರ್ತಕ್ಕಂಥ ಮಣ್ಣು ಸ್ವಲ್ಪ ಜಾಸ್ತಿ ಡಸ್ಟ್, ಧೂಳು ಮಧ್ಯದಲ್ಲಿ ಸಾಕಷ್ಟು ನಮ್ಮ ಜನರಿಗೆ ಕಾಟ ಕೊಟ್ಟಿತ್ತು. ಆದರೆ ಇವತ್ತಿನ ಪರಿಸ್ಥಿತಿ ಏನಿದೆ ಅಂತ ಹೇಳಿದರೆ, ಎಲ್ಲೆಲ್ಲಿ ಧೂಳಾಗಿತ್ತು ಅಲ್ಲಿ ಸ್ವಲ್ಪ ನಾವು ಪ್ಯಾಚ್ ವರ್ಕ್ ಎಲ್ಲ ಮಾಡಿದ್ದೇವೆ, ಮಿನಿಮಮ್ ಪ್ಯಾಚ್ ವರ್ಕ್, ಅದನ್ನು ರಸ್ತೆಯನ್ನು ಬ್ರಷ್ ಮಾಡಿ ಪ್ಯಾಚ್ ವರ್ಕ್ ಮಾಡಿದ್ದೀವಿ. ಆಮೇಲೆ ಪ್ರತಿದಿನ ಯಾವಾಗ ಮಳೆ ಆಗೋದಿಲ್ಲ, ಬೆಳಿಗ್ಗೆ ಸಂಜೆ ಎಷ್ಟು ಸಾಧ್ಯ ಇದೆಯೋ ಅಷ್ಟು ನೀರು ಹೊಡೆಯೋದು, ಸ್ವಲ್ಪ ಧೂಳನ್ನು ಕಂಟ್ರೋಲ್ ಮಾಡಲಿಕ್ಕೆ ನಾವು ಇಲ್ಲಿವರೆಗೂ ಕ್ರಮ ವಹಿಸಿದ್ದೇವೆ. ಸೊ ಈಗ ಅದು ಜೆ ಎನ್ ರೋಡನ್ನು ಕೂಡ ಮರು ನಿರ್ಮಾಣ ಮಾಡಲಿಕ್ಕೆ ನಾವು ಸನ್ಮಾನ್ಯ ಶಾಸಕರಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ. ಸೊ ಆ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ತೊಗೊಂಡು ಹೋಗಿ ಅವರು ಅನುಮೋದನೆ ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಮುಂಬರುವ ದಿನಗಳಲ್ಲಿ ದಾಂಡೇಲಿಯ ಜೆ ಎನ್ ರೋಡ್ ಕೂಡ ಹೊಸ ಮರು ನಿರ್ಮಾಣ ಆಗ್ತದೆ, ಅಸ್ಫಾಲ್ಟಿಂಗ್ ರೋಡು ಅಂತಕ್ಕಂಥದ್ದು ಮಾಹಿತಿ ನಾನು ಹೇಳ ಬಯಸ್ತೇನೆ.
ಆಮೇಲೆ ಈಗ ಪ್ಯಾಚ್ ವರ್ಕ್ ಮಾಡಿದ್ದೀರಲ್ಲ ಸರ್, ನೀವು ಯಾವ ಯಾವ ಏರಿಯಾದಲ್ಲಿ ಮಾಡಿದ್ದೀರಿ ಸರ್?
ಎಲ್ಲಿ ಈಗ ಜಾಸ್ತಿ ವೆಹಿಕ್ಯುಲರ್ ಮೂವ್ಮೆಂಟ್ ಇದೆ ಅಲ್ಲಿ ಸಾಕಷ್ಟು ಗುಂಡಿಗಳು ಬಿದ್ದಿತ್ತು. ಸಾಫ್ಟ್ ಸಾಯಿಲ್ ಇರೋದ್ರಿಂದ ದಾಂಡೇಲಿಯಲ್ಲಿ ಸ್ವಲ್ಪ ತಗ್ಗು ಗುಂಡಿಗಳ ಸಂಖ್ಯೆ ಪ್ರಮಾಣ ಜಾಸ್ತಿ ಇತ್ತು. ಎಲ್ಲೆಲ್ಲಿ ಆಕ್ಸಿಡೆಂಟ್, ಸಿವಿಯರ್ ಆಕ್ಸಿಡೆಂಟ್ ಆಗ್ತಕ್ಕಂಥ ಚಾನ್ಸಸ್ ಇದೆ, ಸಿವಿಯರ್ ಗುಂಡಿ, ದೊಡ್ಡ ಪ್ರಮಾಣದ ಗುಂಡಿಗಳು ಬಿದ್ದಿತ್ತು. ಅಲ್ಲಿ ನಾವು ಅದನ್ನು ತಾತ್ಕಾಲಿಕವಾಗಿ ಆಕ್ಸಿಡೆಂಟ್ ಆಗದೇ ಇರಲಿ ಅಥವಾ ಸ್ಕಿಡ್ ಆಗದೇ ಇರಲಿ ಬೈಕ್ಸು ವೆಹಿಕಲ್ಸ್ ಅಂತ ಹೇಳಿಬಿಟ್ಟು ನಾವು ಮಿನಿಮಮ್ ಟೆಂಪರರಿ ಸೊಲ್ಯೂಷನನ್ನು ಕೊಟ್ಟಿದ್ದೀವಿ. ಊರಿನ ಎಲ್ಲ ಆಲ್ಮೋಸ್ಟ್ ಬಹುತೇಕ ವಾರ್ಡ್ಗಳಲ್ಲಿ ಎಲ್ಲ ಅಂದರೆ 100% ಅಲ್ಲ, ಸ್ವಲ್ಪ ಎಲ್ಲಿ ಮೆಜಾರಿಟಿ ಡ್ಯಾಮೇಜಸ್ ಆಗಿತ್ತು ಅಲ್ಲಿ ನಾವು ಅದನ್ನು ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡಿದ್ದೀವಿ. ಅದೇನಿದ್ರು ತಾತ್ಕಾಲಿಕ ಮಾತ್ರ ನಾವು ಮಾಡಿದ್ದು, ಪರ್ಮನೆಂಟ್ ಸೊಲ್ಯೂಷನ್ ಮಾಡಲಿಲ್ಲ. ಇನ್ನು ಹೊಸದು ರೋಡ್ ಮಾಡಲೇಬೇಕು, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಆಗಿಲ್ಲ ಅದು.
ಈಗ ದಾಂಡೇಲಿಯನ್ನ ಸುಂದರವಾದ ನಗರವನ್ನು ಮಾಡಲಿಕ್ಕೆ ಅಂತೇಳಿ ನೀವು ಇಷ್ಟೆಲ್ಲ ಖರ್ಚು ಮಾಡಿ ಎಲ್ಲರ ಕಡೆ ಅದೇ MLA ಅವ್ರ ಹತ್ರ ಬೇಡ್ಕೊಂಡು ಎಲ್ಲ ಮಾಡಿದ್ದೀರಿ ಸರ್. ಆದರೆ ಈ ಕಸ ಏನಿದೆ ಸರ್, ಎಲ್ಲಂದ್ರೆ ಅಲ್ಲಿ ಕಾಣಿಸ್ತಾ ಇದೆ. ಕಸ ವಿಲೇವಾರಿ ಗಾಡಿ ಏನೋ ಬರುತ್ತೆ, ಆದರೆ ಜನರು ಕಸದ ಗಾಡಿ ಕಸನ ಹಾಕೋದಿಲ್ಲ ಸರ್. ರಸ್ತೆಯಲ್ಲಿ ನಾವು ನೋಡ್ಬೋದು, ಮನೆ ಹತ್ರ ನೋಡ್ಬೋದು. ಅದರ ಬಗ್ಗೆ ನೀವು ಏನಾದರೂ ಕ್ರಮ ಕೈಗೊಂಡಿದ್ದೀರಾ ಸರ್?
ಈಗ ನಾನು ಬಂದಾಗ ಹೊಸದಾಗಿ ಬಂದಾಗ ಆ ಟೈಮಲ್ಲಿ ನಮ್ಮದು ಕಸದ ಪ್ರಮಾಣ ರಸ್ತೆಯಲ್ಲಿ, ಅಂದರೆ ನಮ್ಮ ಗಾಡಿಯಲ್ಲಿ ಬಂದು ನಮ್ಮ SWM ಸೈಟಿಗೆ ಹೋಗೋದಕ್ಕಿಂತ ಜಾಸ್ತಿ ರಸ್ತೆಯಲ್ಲಿ ಬೀಳುವಂಥ ಪರಿಸ್ಥಿತಿ ಇತ್ತು. ಅದಕ್ಕೆ ಕಾರಣ ಏನಾಗಿತ್ತು ಅಂತ ಹೇಳಿದರೆ, ನಮ್ಮಲ್ಲಿ ನಂಬರ್ ಆಫ್ ವೆಹಿಕಲ್ಸ್ ಏನಿದೆ, ಅಂದರೆ ಮನೆ ಮನೆ ಕಸ ಸಂಗ್ರಹಣೆ ಮಾಡ್ತಕ್ಕಂಥ ಏನು ವಾಹನಗಳಿದೆ, ಆ ವಾಹನಗಳ ಸಂಖ್ಯೆ ಕೇವಲ 6 ಇತ್ತು. ಆಮೇಲೆ ಅದೇ ರೀತಿಯ ಮ್ಯಾನ್ ಪವರ್ ಕೂಡ ತುಂಬ ಕಡಿಮೆ ಇತ್ತು. ಸೊ ಅದು ನಾವು ಇದ್ದಿದ್ದ ಮ್ಯಾನ್ ಪವರ್ನಲ್ಲಿ ವೆಹಿಕಲ್ಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿದ್ದೀವಿ. ಕಳೆದ ಒಂದು 2-3 ತಿಂಗಳಲ್ಲಿ ನಾವು 10 ವೆಹಿಕಲ್ ಮಾಡಿದ್ದೀವಿ. ಅಂದರೆ ಸುಮಾರು ಒಂದು 12,000 ಕುಟುಂಬಗಳಿದೆ ನಮ್ಮ ದಾಂಡೇಲಿ ನಗರದಲ್ಲಿ. ಸುಮಾರು ಒಂದು ವೆಹಿಕಲ್ 1,000 ಕುಟುಂಬಗಳ ಮನೆ ಮನೆ ಕಸ ಸಂಗ್ರಹಣೆಯನ್ನು ಮಾಡಬಹುದು. 1,000 ಕುಟುಂಬಗಳ ಮನೆಯನ್ನು ಮ್ಯಾಕ್ಸಿಮಮ್ ಮಾಡ್ಬೋದು, 800ರಿಂದ 1000 ಅಂತ ಇದೆ. ಅದು 12,000 ಕುಟುಂಬಗಳಿಗೆ ಕೇವಲ 6 ವೆಹಿಕಲ್ ಇತ್ತು. ನಾನು ಅದನ್ನು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಸ್ವಲ್ಪ ಹೆಚ್ಚು ವೆಹಿಕಲ್ಗಳನ್ನು ಪರ್ಚೇಸ್ ಮಾಡಿ ಈಗ 10 ವೆಹಿಕಲ್ಗಳನ್ನು ನಾವು ಬಿಟ್ಟಿದ್ದೇವೆ. ಇವತ್ತಿನ ಸ್ಥಿತಿ ಏನಿದೆ ಅಂತ ಹೇಳಿದರೆ, ನಾವು ಒಂದು ಸರ್ವೆ ಮಾಡಿದ ಪ್ರಕಾರ, ಅಂದರೆ ನಾನು ಒಂದು ಪರಿಶೀಲನೆ ಮಾಡಿದ ಪ್ರಕಾರ, ವೆಹಿಕಲ್ ಅನ್ನೋದೇನಿದೆ, ನಮ್ಮ ಡ್ರೈವರ್ಸು ಮತ್ತು ನಮ್ಮ ಪೌರ ಕಾರ್ಮಿಕರು ಅಚ್ಚುಕಟ್ಟಾಗಿ ಬಹುತೇಕ ಎಲ್ಲ ವಾರ್ಡ್ಗಳನ್ನ, ಎಲ್ಲ ಮನೆಗಳಿಗೆ, ಎಲ್ಲ ಅಂಗಡಿಗಳಿಗೆ ಹೋಗಿ ಕಸವನ್ನು ತೆಗೆದುಕೊಂಡು ಬರ್ತಕ್ಕಂಥ ಕ್ರಮವನ್ನು ವಹಿಸ್ತಾ ಇದ್ದಾರೆ. ಆದರೆ 99%, 97, 98% ಜನ ಕಸ ನಮ್ಮ ಮುನ್ಸಿಪಲ್ ವೆಹಿಕಲಿಗೆ ಕೊಡ್ತಾ ಇದ್ದಾರೆ. ಅಂದರೆ ಒಂದು ಎರಡು ನೂರಲ್ಲಿ ಒಂದು ಎರಡು ಜನ ಕಸವನ್ನು ಇನ್ನೂ ಕೂಡ ಅಲ್ಲಿ ಅಲ್ಲೆಲ್ಲಿ ಅಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ಗಳಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ. ಲಾಸ್ಟ್ ಒಂದು 3-4 ಮಂತ್ಸ್, 3-4 ತಿಂಗಳ ಹಿಂದೆ ಏನು ಪರಿಸ್ಥಿತಿ ಇತ್ತು ಅದರಲ್ಲಿ ಸಾಕಷ್ಟು ಕಡಿಮೆ ಆಗಿದೆ. ಕಸದ ಪ್ರಮಾಣ ರಸ್ತೆಯಲ್ಲಿ ಬೀಳ್ತಕ್ಕಂಥದ್ದು ಕಡಿಮೆ ಆಗಿದೆ. ಆಮೇಲೆ ನಮ್ಮ SWM ಸೈಟಿಗೆ ಬರ್ತಕ್ಕಂಥ ಕಸದ ಪ್ರಮಾಣ 1.5 ಪಟ್ಟು ಜಾಸ್ತಿ ಆಗಿದೆ. ಅಂದರೆ ಒಂದು 15 ಟನ್ ಬರ್ತಿತ್ತು ಅಂದರೆ ಇವಾಗ ನಮಗೆ 20 ಟನ್ ಕಸ ಅಲ್ಲಿ ಬರ್ತಾ ಇದೆ ಅಪ್ರಾಕ್ಸಿಮೇಟ್ಲಿ. ಸೊ ಕಸ ನಮ್ಮ ದಾಂಡೇಲಿಯಿಂದ ಶಿಫ್ಟ್ ಆಗೋದು ಪ್ರಮಾಣ ಹೆಚ್ಚಾಗಿದೆ. ಇನ್ನೂ ಸ್ವಲ್ಪ ದಿವಸ ಟೈಮ್, ಸ್ವಲ್ಪ ದಿನಗಳ ನಂತರ ಜನರಿಗೆ ಅವೇರ್ನೆಸ್ ಬಂದು ಅವರು ತಮ್ಮ ಏರಿಯಾವನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೋಬೇಕು ಅಂತ ಅವೇರ್ನೆಸ್ಸನ್ನು ಮೂಡಿದರೆ, ಅವ್ರು ನಮ್ಮ ಗಾಡಿ ಕೊಟ್ಟರೆ ಮುಂದೆ 100% ಕಸ ಬೀಳೋದು ಕಡಿಮೆ ಆಗ್ತದೆ. ಏನಿದ್ರು ನ್ಯಾಚುರಲ್ ಕಸ ಏನಿದೆ, ಗಿಡ ತಪ್ಪಲ, ಅದಾದ ನಂತರ ನಮ್ಮದು ಹುಲ್ಲು, ಅದೆಲ್ಲ ನಾವು ರೆಗ್ಯುಲರ್ ಆ್ಯಸ್ ಯೂಶುವಲ್ ಸ್ಯಾನಿಟೇಷನ್ ಕೆಲಸವನ್ನು ನಾವು ಮಾಡುವಾಗ ಅದನ್ನ ಕ್ಲೀನ್ ಮಾಡ್ತೀವಿ. ಬಟ್ ನಾನು ತಮ್ಮ ಮಾಧ್ಯಮದ ಮೂಲಕ ಸಾರ್ವಜನಿಕರಲ್ಲಿ ನಗರಸಭೆಯಿಂದ ಏನು ವಿನಂತಿ ಮಾಡ್ಕೊಳ್ತೀನಿ ಅಂತ ಹೇಳಿದರೆ, 98 ಜನ ನಮಗೆ ಕಸ ಕೊಡ್ತಾ ಇದ್ದಾರೆ. 100ರಲ್ಲಿ ಇಬ್ಬರು ಜನ ಮಾತ್ರ ಕಸವನ್ನು ರಸ್ತೆಗೆ ಎಸಿತಾ ಇದ್ದಾರೆ, ಚರಂಡಿಗೆ ಎಸಿತಾ ಇದ್ದಾರೆ. ಬಟ್ ಸೌಂದರ್ಯವನ್ನು ಹಾಳು ಮಾಡಲಿಕ್ಕೆ 98 ಜನ ಬೇಕಾಗಿಲ್ಲ, ಒಬ್ಬರು ಸಾಕು. ಸೊ ಅವರಿಬ್ಬರು ಮಂದಿ ಕಡೆಯಿಂದ, ಇಬ್ಬರು ಮಂದಿಯ ಸಲುವಾಗಿ ಇಡೀ ದಾಂಡೇಲಿ ಸ್ವಲ್ಪ ಅಸಹ್ಯವಾಗಿ, ಹೊಲಸಾಗಿ ಕಾಣಿಸ್ತಾ ಇದೆ. ಸೊ ಅವರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ನಿಮ್ಮ ಕಸವನ್ನು ಎಲ್ಲೆಂದರಲ್ಲಿ ಚೆಲ್ಲಬೇಡಿ, ನಮ್ಮ ಮುನ್ಸಿಪಲ್ ವೆಹಿಕಲ್ಗಳಿಗೆ ಕೊಡಿ ಅಂತಕ್ಕಂಥ ವಿನಂತಿಯನ್ನು ನಾನು ತಮ್ಮ ಮಾಧ್ಯಮದ ಮೂಲಕ ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಅದೇ ರೀತಿ ನಿಮ್ಮ ಮಾಧ್ಯಮದವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಸಾರ್ವಜನಿಕರಲ್ಲಿ ಅರಿವು ಮೂಡಿಸ್ತಕ್ಕಂಥದ್ದು ಏನು ಕಾರ್ಯಕ್ರಮ ನಿಮ್ಮ ಕಡೆಯಿಂದ ಸಾಧ್ಯವಾದರೆ ಸ್ವಲ್ಪ ನೀವು ಕಾರ್ಯಕ್ರಮವನ್ನು ಅಥವಾ ಒಂದು ಅವೇರ್ನೆಸ್ ಹಿತವಚನಗಳನ್ನು ನಿಮ್ಮ ಮಾಧ್ಯಮದ ಮೂಲಕ ಹೇಳಿ ಅಂತಕ್ಕಂಥ ವಿನಂತಿಯನ್ನು ತಮ್ಮಲ್ಲಿ ಕೂಡ ಮಾಡ್ಕೊಳ್ತಾ, ಮುಂದಿನ ಕೆಲವು ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ 100% ಕಸವನ್ನು ನಾವು ಲಿಫ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಬಯಸ್ತೇನೆ.
ತಾವು
ಫೈನ್ಗೂ ಕೂಡ ನೋಡಿ, ನಾವು ಫೈನ್ಗೆ ಕೂಡ ನಾವು ಅವಕಾಶವನ್ನು ಕಲ್ಪಿಸ್ಕೊಂಡಿದ್ದೇವೆ. ನಮಗೆ ಕಸವನ್ನು ಎಲ್ಲೆಂದರಲ್ಲಿ ಚೆಲ್ಲೋರಿಗೆ, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗನ್ನು ಹ್ಯಾಂಡಲ್ ಮಾಡೋರಿಗೆ, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳನ್ನು, ಪ್ಲಾಸ್ಟಿಕ್ ವಸ್ತುಗಳನ್ನು ಮಾರಾಟ ಮಾಡುವವರಿಗೆ, ಸ್ಟೋರ್ ಮಾಡುವವರಿಗೆ, ಅದಾದ ನಂತರ open air urination, open defecation, ಅಂದರೆ ಮೂತ್ರ ಶೌಚ ರಸ್ತೆಯಲ್ಲಿ ಎಲ್ಲೆಂದರಲ್ಲಿ ಮಾಡ್ತಕ್ಕಂಥವ್ರಿಗೆ, ಒಟ್ಟಾರೆ ನ್ಯೂಸೆನ್ಸ್ ಅಂದರೆ ಗಲೀಜು ಮಾಡ್ತಕ್ಕಂಥದ್ದು ಏನು ಒಂದು ಪದ್ಧತಿ ಇದೆ, ಅದಕ್ಕೆ ನಾವು ದಂಡ ಹಾಕ್ತಕ್ಕಂಥ ಎಲ್ಲ ಬೈಲಾಸ್ಗಳನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಆಲ್ರೆಡಿ. ಆದರೆ ಮೊದಲನೇ ಹಂತದಲ್ಲಿ ನಾವು ದಂಡನಾತ್ಮಕ ಕ್ರಮಗಳಿಗೆ ಹೋಗ್ತಾ ಇಲ್ಲ. ನಾವು ಮೊದಲನೇದಾಗಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿ ಸ್ವಲ್ಪ, ಯಾಕಂತಂದರೆ ದಂಡ ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತದೆ, ಆದರೆ ಮೆಜಾರಿಟಿ 99% ದಂಡದ ಅವಶ್ಯಕತೆ ಇಲ್ಲ. ಸಾರ್ವಜನಿಕರು ಕೂಡ ಇದನ್ನು ಅರ್ಥೈಸಿಕೊಂಡು ನಿಮ್ಮ ನಗರವನ್ನು ಸ್ವಚ್ಛ ಇಡಲಿಕ್ಕೆ ನೀವು ಕೂಡ ಕೈ ಜೋಡಿಸಬೇಕು. ಸ್ವಚ್ಛತೆ ಅಂತಕ್ಕಂಥದ್ದು ಒಬ್ಬರು ಇಬ್ಬರು ಮಾಡೋದ್ರಿಂದ ಆಗೋದಿಲ್ಲ. ಸ್ವಲ್ಪ ಸಾರ್ವಜನಿಕರು ಎಲ್ಲರೂ ಕೂಡ ಕೈ ಜೋಡಿಸಿದಲ್ಲಿ ಮಾತ್ರ ನಗರ ಸ್ವಚ್ಛ ಇಡಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ನಿಮ್ಮ ಮನೆ ಮತ್ತು ಅಂಗಡಿಗಳ ಕಸವನ್ನು ನಮ್ಮ ನಗರಸಭೆ ಗಾಡಿಗಳಿಗೆ ಕೊಡಿ ಅಂತ ವಿನಂತಿ ಮಾಡ್ಕೊಳ್ತೇನೆ ಎಲ್ಲ ಸಾರ್ವಜನಿಕರಲ್ಲಿ. ಅದ್ರ ಜೊತೆಗೆ ನಿಮ್ಮ ಪರಿಸರವನ್ನು, ನಿಮ್ಮ ಮನೆ ಮತ್ತು ಅಂಗಡಿಯ ಕಂಪೌಂಡ್ನ ಒಳಗಡೆ ಇರ್ತಕ್ಕಂಥ ಕಸವನ್ನು, ಬುಷನ್ನು, ಆಮೇಲೆ ಹುಲ್ಲುಗಾವಲನ್ನು ಸ್ವಲ್ಪ ಸ್ವಚ್ಛ ಮಾಡಿಸಿ ನಗರವನ್ನು ಸೌಂದರ್ಯೀಕರಣ ಮಾಡುವ ನಿಟ್ಟಿನಲ್ಲಿ ತಾವೆಲ್ಲರೂ ಕೈ ಜೋಡಿಸಬೇಕು ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ಕೊಳ್ತೇನೆ.
ಸರ್, ತಾವು ಬಂದು ಕೆಲವೇ ಕೆಲವು ದಿನಗಳಾಗಿದೆ, ಆದರೂ ನೀವು ನಮ್ಮ ದಾಂಡೇಲಿಗೆ ಮಾಡಿರುವಂಥ ಕೆಲಸ ಅಮೋಘ. ಆದ್ದರಿಂದ ನಾನು ನಮ್ಮ ಚಾನೆಲ್ ಪರವಾಗಿ, ನನ್ನ ಪರವಾಗಿ ಹಾಗೂ ನಮ್ಮ ದಾಂಡೇಲಿ ಸಮಸ್ತ ನಾಗರಿಕರ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ ಸರ್. ನಮಸ್ಕಾರ Sir.
Thank you. ನಮಸ್ಕಾರ. Thank you very much. ತುಂಬ.